ವಿದ್ಯುತ್ತು, ಸೈಕಾಲು, ಹಾಲು, ಸೀರೆ ಕೊಡ್ತಾ ಇದ್ರಿ. ಇದನ್ನೆಲ್ಲ ಕೊಡೋ ಬದಲು ನೀವು ನಮ್ಮ ಭೂಮಿಗೆ ನೀರು ಕೊಟ್ಟಿದ್ರೆ ನಾವು ಸ್ವಾವಲಂಬಿಗಳಾಗ್ತಾ ಇದ್ವು.
ಬಯಲು ಸೀಮೆಯ ಬರದ ಬವಣೆ ಕೊನೆಗಾಣುವಂತೆಯೇ ಇಲ್ಲ.
ನೀವೇನ್ ಮಾಡ್ತಾ ಇದ್ರಿ?
ಇದು ಶಾಪಗ್ರಸ್ತ ಭೂಮಿಯೇನೋ ಎಂಬ ಭಾವನೆ ದಟ್ಟವಾಗಿ ಎಲ್ಲರನ್ನೂ ಕವಿದು ದುಸ್ವಪ್ನದಂತೆ ಕಾಡಿಸುತ್ತಿದೆ. ಆಕಾಶ ಎಂದೆಂದಿನಿಂದಲೋ ಮುನಿದಿದೆ. ಈಗೀಗ ಪಾತಾಳ ಗಂಗೆಯು ಮುಖ ಮರೆಸಿಕೊಂಡಿದ್ದಾಳೆ. ದೇಶದ ಆರ್ಥಿಕ ಬೆನ್ನೆಲುಬನ್ನ ಗಟ್ಟಿಗೊಳಿಸಲು ಟನ್ನುಗಟ್ಟಲೆ ಚಿನ್ನ ಕೊಟ್ಟ ನೆಲವಿದು. ಕಣ್ಣು ಕೋರೈಸುವ ರೇಷ್ಮೆಯನ್ನು ಕೂಡ ನೀಡಿದೆ. ಮಾವಿನ ವಿಶಿಷ್ಟ ಸಿಹಿಯನ್ನ ಉಣಬಡಿಸಿದೆ. ಅತಿ ಹೆಚ್ಚು ನೀರು ಬೇಡುವ ಹೂವು, ಹಣ್ಣು, ತರಕಾರಿಗಳೊಂದಿಗೆ ಹಾಲಿನ ಅಮೃತಧಾರೆಯನ್ನೇ ಹರಿಸಿದೆ. ಬತ್ತಿ ಉರಿದು ಎಲ್ಲರಿಗೂ ಬೆಳಕು ನೀಡಿ ತಾನು ಮಾತ್ರ ಕರಕಲಾಗಿ ಬೂದಿಯಂತಾಗಿದೆ ನಮ್ಮ ಸ್ಥಿತಿ.
పాలు పండ్లు పూలు మనవి కూరగాయలెవ్వరవి, పాలు పండ్లు పూలు మనవి కూరగాయలెవ్వరవి, కిలకిలమని నవ్వుతున్న నగరపు నవ్వులు.
ಕರ್ನಾಟಕ ರಾಜ್ಯದಲ್ಲಿ ಸುಮಾರು 20 ಲಕ್ಷಕ್ಕೂ ಹೆಚ್ಚು ಕೊಳವೆ ಬಾವಿಗಳು ಇರುವಂಥದ್ದು ಸತ್ಯ. ಅದರಲ್ಲಿ 8 ಲಕ್ಷಕ್ಕೂ ಹೆಚ್ಚು ಕೊಳವೆ ಬಾವಿಗಳು ನಮ್ಮ ಬಯಲು ಸೀಮೆಯ 2-3 ಜಿಲ್ಲೆಗಳಲ್ಲಿದೆ.
ಯಾರಿಗೆ ಗುತ್ತಿಗೆ ಸಿಕ್ಕಲಿಲ್ಲ, ಕಾಂಟ್ರಾಕ್ಟರ್ಗಳು ಈ ಹೋರಾಟಗಾರರಿಗೆ ಕಾಸು ಕೊಟ್ಟು ಹೋರಾಟ ಮಾಡಿಸ್ತಾ ಇದ್ದಾರೆ. ನಿಮಗೊಂದು ಕಿವಿ ಮಾತು ಹೇಳ್ತೀನಿ ಸ್ವಾಮಿ, ಎತ್ತಿನ ಹೊಳೆ ಯೋಜನೆಗೆ ಗುತ್ತಿಗೆಗೆ ಅಪ್ಲಿಕೇಶನ್ ಹಾಕಿದ್ದವರೇ ಮೂವರು, ಯಾವುದೋ ಒಂದೇ ಒಂದು ಪೇಪರ್ ಪ್ರಕಟಣೆ ಆಗಿದೆ. ಆ ಮೂವರಿಗೇನೆ ಕಾಂಟ್ರಾಕ್ಟ್ ಸಿಕ್ಕಿರೋದು, ಹಾಕಿರೋರೇ ಮೂವರು. ಇನ್ನು ಸಿಗದೇ ಇರೋರು ನಮ್ಗೆ ಕಾಸು ಕೊಡೋದಿಲ್ಲ ಸ್ವಾಮಿ.
ಶರಾವತಿಯ ಮೂಲಕ ಬರ್ತಕ್ಕಂಥ ನೀರನ್ನ ನಮ್ಮ ತಾಲೂಕಿನ ಮಾರಿಕಣಿವೆಯಲ್ಲಿ ಅದನ್ನು ಸಂಗ್ರಹಿಸಿ ಇಡೀ ಬಯಲುಸೀಮೆ ತರುವಂಥದ್ದು ನಿಜಕ್ಕೂ ಕೂಡ ಒಂದು ಸೈಂಟಿಫಿಕ್ ಆದಂಥ ಯೋಜನೆ.
ವಿದ್ಯುತ್ ಯೋಜನೆಯನ್ನ ಕುಡಿಯೋ ನೀರು ಯೋಜನೆ ಕನ್ವರ್ಟ್ ಮಾಡೋದ್ರಲ್ಲಿ ಬಹುಶಃ ಅದರಲ್ಲಿ ಅರ್ಥ ಇದೆ, ಬಹಳ ಅರ್ಥ ಇದೆ ಅಂತ ನನಗೆ ಅನಿಸುತ್ತೆ.
ಕೃಷ್ಣಾ ಕಾವೇರಿ ನದಿ ತೀರದಲ್ಲಿ ಬೇಸಿಗೆನಲ್ಲಿ 3 ಬೆಳೆ ಬೆಳೀತಾರೆ, ಭತ್ತ, ಕಬ್ಬು. ಅದೇ ಇಲ್ಲಿ ಮಳೆಗಾಲದಲ್ಲಿ
5 ಪೈಸೆ ಜಾಸ್ತಿ ಆದರೆ ಬೀದಿಗೆ ಹೋರಾಟ ಮಾಡ್ತಾ ಇದ್ವಿ, ನೀರು ಇಲ್ದಿರ ಸಾಯ್ತಾ ಇದ್ರು. ನೀವೇನು ಮಾಡ್ತಾ ಇದ್ದೀರಾ? ನಿಮ್ಗೊಬ್ಬನಿಗೆ ಅಲ್ಲ, ನಿಮಗೂ ಹೇಳ್ತಾ ಇದ್ದೀನಿ.
ಇಷ್ಟು ವರ್ಷಗಳು ಅನುಭವಿಸಿದ ವನವಾಸ ಸಾಕು, ಯಾರಾದರೂ ಬಂದು ನಮ್ಮ ಜೀವನದಲ್ಲಿ ಹೊಸ ಇತಿಹಾಸವನ್ನು ಬರೀರಪ್ಪ ಅಂತೇಳಿ ಕೇಳಬೇಕಾಗ್ತದೆ.
ಸರ್ಕಾರ ಲೋಪದೋಷ ಸರಿಪಡಿಸ್ಕೊಳ್ಳಿಲ್ಲ ಅಂದರೆ ನ್ಯಾಯಾಲಯದಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸಿ ಇದನ್ನ ಚಾಲೆಂಜ್ ಮಾಡೇ ಮಾಡ್ತೀವಿ.
ಅಂತೂ ಇಂತೂ ಕುಂತಿ ಮಕ್ಕಳಿಗೆ ರಾಜ್ಯವಿಲ್ಲ, ಬಯಲುಸೀಮೆಗೆ ನೀರಿಲ್ಲ. ನೀರಿಲ್ಲದೆ ಸಾಯೋ ಬದಲು ನೀರಿಗಾಗಿ ಹೋರಾಟ ಮಾಡಿ ಸಾಯ್ತೀವಿ.
ಪಬ್ಲಿಕ್ ಇಂಟ್ರೆಸ್ಟ್ ಹಾಕಲೇಬೇಕು, ಹೋರಾಟ ಮಾಡಬೇಕು ಅಂತ.
ಸೀಮೆಗೆ ಹರಿಸ್ಬೋದು ಸರ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 20 ಲಕ್ಷಕ್ಕೂ ಹೆಚ್ಚು ಕೊಳವೆ ಬಾವಿಗಳು ಇರುವಂಥದ್ದು ಸತ್ಯ. ಅದರಲ್ಲಿ 8 ಲಕ್ಷಕ್ಕೂ ಹೆಚ್ಚು ಕೊಳವೆ ಬಾವಿಗಳು ನಮ್ಮ ಬಯಲು ಸೀಮೆಯ 2-3 ಜಿಲ್ಲೆಗಳಲ್ಲಿದೆ. ಸರಾಸರಿ 1200 ಅಡಿ ಆಳದಿಂದ ಕುಡಿಲಿಕ್ಕೆ ಮತ್ತು ಕೃಷಿಗೆ ನಾವು ನೀರನ್ನು ಮೇಲಕ್ಕೆತ್ತಾ ಇದ್ದೀವಿ. ಈ ನೀರನ್ನು ಮೇಲಕ್ಕೆತ್ತಬೇಕಾದ್ರೆ ಸಾಕಷ್ಟು ವಿದ್ಯುತ್ ಖರ್ಚಾಗ್ತಾ ಇದೆ. ರಾಜ್ಯ ಸರ್ಕಾರ ಇವತ್ತು ರೈತರಿಗೆ ಒಂದು 6,500ರಿಂದ 7,000 ಕೋಟಿ ರೂಪಾಯಿ ವಿದ್ಯುತ್ತಿನ ಸಹಾಯಧನ ಏನು ಕೊಡ್ತಾ ಇದ್ದೀರಿ, ಅದರಲ್ಲಿ ನಮ್ಮ ಈ ಜಿಲ್ಲೆಗಳ ಈ ಕೊಳವೆ ಬಾವಿಗಳಿಗೆ 3,000 ಕೋಟಿಗೂ ಹೆಚ್ಚು ಸಹಾಯಧನ ನಾವೇ ಬಳಸ್ಕೊಳ್ತಾ ಇದ್ದೀವಿ. ಹಾಗಾಗಿ ನೀವು ಶರಾವತಿ ಮತ್ತು ಅಘನಾಶಿನಿಯಿಂದ ಒಂದು 40-50 TMC ನೀರನ್ನು ತಂದು ನಮ್ಮ ಬಯಲುಸೀಮೆಗರಿಸಿದರೆ ನಮ್ಮ ಅಂತರ್ಜಲದ ಮಟ್ಟ 1500 ಅಡಿಯಿಂದ 200 ಮತ್ತು 250 ಅಡಿ ಎತ್ತರಕ್ಕೆ ಬರುತ್ತೆ. ಬಂದಾಗ ನಾವು ಬಳಸ್ತಕ್ಕಂಥ ವಿದ್ಯುತ್ ಪ್ರಮಾಣ 90% ಉಳಿತಾಯ ಆಗುತ್ತೆ. ಸರ್ಕಾರ ಕೊಡ್ತಕ್ಕಂಥ ಸಹಾಯಧನ 2-3 ಸಾವಿರ ಕೋಟಿ ರೂಪಾಯಿ ಉಳಿಯುತ್ತೆ. ಲಕ್ಷಾಂತರ ಎಕರೆಗಳಲ್ಲಿ ನಾವು ಸಮೃದ್ಧವಾದ ವ್ಯವಸಾಯ ಮಾಡಿ ರಾಜ್ಯಕ್ಕೆ 16,000 ಕೋಟಿ ರೂಪಾಯಿ ಕೊಡುಗೆ.
ಅಡ್ವೈಸರಿ ಕಮಿಟಿಯಲ್ಲಿ ಯಾರು ಎಲ್ಲ ಕತ್ತರಿಸಾಕೋರಿದ್ದಾರ?
ಆದರೆ ಒಂದು ನಿಮ್ಮಲ್ಲಿ ಕಳಕಳಿಯಾಗಿ ಬೇಡ್ಕೊಳ್ಳೋದೇನೆಂದರೆ, ಈ ಎತ್ತಿನ ಹೊಳೆ ಅವೈಜ್ಞಾನಿಕ ಯೋಜನೆ, ಈ ಖಾಲಿ ಪೈಪ್ ಯೋಜನೆಯನ್ನು ಇವತ್ತು ಭರ್ತಿ ಪೈಪ್ ಯೋಜನೆ ಮಾಡ್ಬೋದು. ಈ ಮೊದಲನೇ ಹಂತ, ಈ ಎತ್ತಿನ ಹೊಳೆಯಲ್ಲಿರ್ತಕ್ಕಂಥ ಮೊದಲನೇ ಹಂತದ ವಿನ್ಯಾಸವನ್ನು ಬದಲಿಸ್ಕೊಂಡ್ರೆ ಇದನ್ನು ಭರ್ತಿ ಪೈಪ್ ಯೋಜನೆ ಮಾಡ್ಬೋದು. ದಯವಿಟ್ಟು ಸ್ವಾಮಿ ಇದನ್ನು ರಿವ್ಯೂ ಮಾಡಿ, ನಿಮ್ಗೆ ಯಾವುದೇ ವಿಳಂಬ ಆಗೋದಿಲ್ಲ, ಭಾಳ ಸುಲಭವಾಗಿ ಇದನ್ನು ಪರಿವರ್ತಿಸ್ಕೊಬೋದು. ಮತ್ತು ನಮಗೆ ಇನ್ನೊಂದು ಬಯಲುಸೀಮೆ ಜನರಿಗೆ ಇರೋ ಆತಂಕ ಏನಂದರೆ, ನೀವು ಮಾಡಲು ಹೊರಟಿರುವ ಈ ಶರಾವತಿ ಆಗಲಿ, ಕೊಳಚೆ ನೀರು ಯೋಜನೆಗಳನ್ನು ನಿಮ್ಮ ಅಧಿಕಾರಿಗಳು ದಿಕ್ತಪ್ಪಿಸಿ ಎಲ್ಲಿ ಒಂದು ಎತ್ತಿನ ಹೊಳೆ ಯೋಜನೆ ರೀತಿ ಅವೈಜ್ಞಾನಿಕ ಯೋಜನೆ ಮಾಡ್ತಾರೆ ಅಂತ ನಮ್ಮಲ್ಲಿ ಆತಂಕ ಇದೆ. ಆದ್ದರಿಂದ ನಾನು ನಿಮ್ಮನ್ನು ಕೇಳ್ಕೊಳ್ಳೋದೇನೆಂದರೆ, ಮೊದಲು ಈ ನೀರಾವರಿ ಇಲಾಖೆಯಲ್ಲಿರ್ತಕ್ಕಂಥ ಉನ್ನತ ತಂತ್ರಜ್ಞರ ಸಮಿತಿಯನ್ನು ಪುನರ್ರಚಿಸಿ ಸ್ವಾಮಿ. 10-15 ವರ್ಷಗಳಿಂದ ಇದೇ ಸದಸ್ಯರು, ಯಾವುದೇ ಸರ್ಕಾರ, ಯಾವುದೇ ಪಕ್ಷದ ಸರ್ಕಾರ ಇದ್ದರೂ ಇವರೇ ಇರ್ತಾರೆ. ಇವರಿಂದ ಬಯಲುಸೀಮೆಗೆ ಸಾಕಷ್ಟು ಅನ್ಯಾಯಗಳಾಗಿದೆ. ಇವರಿಂದಾನೇ ನಮಗೆ ಒಂದು ಅವೈಜ್ಞಾನಿಕ ಎತ್ತಿನಹೊಳೆ ಯೋಜನೆ ಬಂದಿರೋದು. ಇವ್ರ ಮೇಲೆ ನಮಗೆ ಭರವಸೆ ಇಲ್ಲ. ಒಂದು ಹೊಸ ಸಮಿತಿನ ರಚಿಸಿ ಈ ಮೂರು ಯೋಜನೆಗಳನ್ನ ಆ ಸಮಿತಿಗೆ ವಹಿಸಿ, ಆ ಸಮಿತಿಗೆ ಎಂಪವರ್ ಮಾಡಿ ಯಾವುದೇ ನಿರ್ಧಾರಗಳು ತಗೊಬೋದು ಅಂತ, ಆಗ ನಮ್ಮ ಭಾಗಕ್ಕೆ ನೀರು ಬರುತ್ತೆ ಅಂತ ನಮಗೆ ಶಾಸಕಾಂಗ ಹಾಗೂ ಕಾರ್ಯಾಂಗ ಹಾಗೂ ನಿಮ್ಮಲ್ಲಿ ಭಾಳಷ್ಟು ಭರವಸೆ ಇದೆ. ಒಂದು ವೇಳೆ ನಮ್ಮ ಭರವಸೆಗಳು ಈಡೇರಲಿಲ್ಲ ಅಂದರೆ ನಾವು ನ್ಯಾಯಾಂಗದ ಮೊರೆ ಹೋಗಬೇಕಾಗುತ್ತೆ, ನ್ಯಾಯ ದೇವತೆನ ನ್ಯಾಯ ಕೇಳಬೇಕಾಗುತ್ತೆ. ಅಲ್ಲೂ ನಮಗೆ ನ್ಯಾಯ ಸಿಕ್ಕಲಿಲ್ಲ ಅಂದರೆ ನಮ್ಮ ಬಯಲುಸೀಮೆಗೆ ಉಳಿದಿರೋದು ಒಂದೇ ಒಂದು ಮಾರ್ಗ, ಅದು ಜನಾಂದೋಲನ.
ನಮಸ್ಕಾರ, ನಮ್ಮ ಹೆಸರು ಮನೋಹರ್ ಅಂತ. Raitha janya ಮುಖಾಂತರ ನೀರಾವರಿ ಯೋಜನೆಗಳ ಬಗ್ಗೆ ತುಂಬಾ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಏನಂದರೆ ಇವತ್ತು ಡಾಕ್ಟರ್ ಮಧು ಸೀತಪ್ಪನವರು ನೀಡುವಂಥ ವರದಿಯನ್ನು ಆಧರಿಸಿ ಅದನ್ನು 8 ಭಾಗಗಳಾಗಿ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. 8 ಭಾಗಗಳ ಉದ್ದೇಶ ಏನಂದರೆ ಬಯಲುಸೀಮೆಗಿರುವಂಥ ನೀರಾವರಿ ಯೋಜನೆಗಳು.